ಶರೀಫಾನ ಗುರು ಬ್ರಾಹ್ಮಣ ಗೋವಿಂದ ಭಟ್ಟ ಶಿಶುನಾಳ ನಾಮ ಭಾರತದಲ್ಲೇ ಶ್ರೇಷ್ಠ. ಏ ಗುರು ಗೋವಿಂದನ ವೈಂತಿ ಉಪದೇಶದಿಂದ ಹೊಡೆದ ಗುರುವಿನ ಗಂಟ. ಏ ಗುರು ಗೋವಿಂದನ ವೈಂತಿ ಉಪದೇಶದಿಂದ ಹೊಡೆದ ಗುರುವಿನ ಗಂಟ. ಕಬೀರದಾಸನ ಜಾತ ಮೋಮಿನ ಸ್ಪಷ್ಟ, ಕಾಶಿಯಲ್ಲಿ ಕುಲಚಲದ ಕಾಟ. ಏ ಕುಲದ ಹಂಗ ನೀಗಿದಂತ ಕಬೀರನ ತಲಿ ಮೇಲೆ ರಾಮನಂದ ಪಾದೇಟ. ಅಲ್ರಿ ಕುಲದ ಹಂಗ ನೀಗಿದಂತ ಕಬೀರನ ತಲಿ ಮೇಲೆ ರಾಮನಂದ ಪಾದೇಟ. ಕಾಸ ಬ್ಯಾಡ ಏಕಲವ್ಯ ಏಕನಿಷ್ಠ, ಕೆಸರಿನ ಮೂರ್ತಿ ದ್ರೋಣಾಚಾರಿಗೆ ಮಾಡಿಟ್ಟ. ಏ ವಿಶ್ವಾಸ ವಿದ್ಯೆ ಕಲಿತು ದ್ರೋಣ ಬೇಡಿದರ ತನ್ನ ಹೆಬ್ಬರಳ ಕಡಿದು ಕೊಟ್ಟ. ಏ ವಿಶ್ವಾಸ ವಿದ್ಯೆ ಕಲಿತು ದ್ರೋಣ ಬೇಡಿದರ ತನ್ನ ಹೆಬ್ಬರಳ ಕಡಿದು ಕೊಟ್ಟ. ಬಾದಶಾನ ಮಗ ಖ್ವಾಜ ರಾಜಿಕಿ ಬಿಟ್ಟ, ಬಿದ್ದು ಹಟಕ ಬಚ್ಚಲಕ ತಲೆ ಕೊಟ್ಟ. ಆ ಇದ್ದ ವೈರಾಗ್ಯ ಕಳೆದು ಸುದ್ದೀಕರಣಗೊಳಿಸಿ ಗುರು ಅವನ ಗಡಿಗಿ ಸುಟ್ಟ.
ಹವದೋ ಇದ್ದ ವೈರಾಗ್ಯ ಕಳೆದು ಶುದ್ಧೀಕರಣಗೊಳಿಸಿ ಗುರು ಅವನ ಗಡಿಗೆ ಸುಟ್ಟ. ಲಾಲೆ ಮಶಕಗ ಆತೋ ಮಾತಿನ ಪೆಟ್ಟ ಹಿಡಿದು ಹಠ ರಾಜಕೀಯ ಒಲ್ಲೆಂದು ಹೊರಟ. ಆ ನಡೆದು ದೆಹಲಿಗೆ ಬಂದು ಗುರುವಿನಂತೆ ಶೂಲಕ ಹಾರಿ ಸೇರಿದ ತ್ರಿಪುಟ. ಏ ನಡೆದು ದೆಹಲಿಗೆ ಬಂದು ಗುರುವಿನಂತೆ ಶೂಲಕಾರಿ ಸೇರಿದ ಗುರು ಬೀರಣ್ಣ ಎರಳಿಯ ರೂಪ ತೊಟ್ಟ ಹೆಗ್ಗೇರಿ ಕೆರಿ ಹಾರಿಕೊಂಡಿದ ಥೇಟ. ಆ ಪರಮ ಶಿಷ್ಯ ಮಾಳಪ್ಪಗ ಪಾತಳಕ ಇಳಿದು ಉಪದೇಶ ಕೊಟ್ಟ. ಏನ್ರಿ ಪರಮ ಶಿಷ್ಯ ಮಾಳಪ್ಪಗ ಪಾತಳಕ ಇಳಿದು ಉಪದೇಶ ಕೊಟ್ಟ. ಗುರು ಕಾಣಿಕೆ ಅರ್ಜುನ ಕೊಟ್ಟ ಬಂಟ ಗುರು ಮಹಾಮಂತ್ರ ವಾಲ್ಮೀಕಿ ಮಾಡ್ಯಾರ ಪಾಠ. ಆ ಗುರುಸ್ಥಳ ಅಂದೆವಾಡಿ ವರಕವಿ ಗೈವಿಶಾಗ ಗುರು ಮಲ್ಲೇಶ ಪ್ರಕಟ. ಏ ಗುರುಸ್ಥಳ ಅಂದೆವಾಡಿ ವರಕವಿ ಗೈಬಿಶಾಗ ಗುರು ಮಲ್ಲೇಶ ಪ್ರಕಟ.
ಸಿದ್ಧಲಂಗ ಸಿದ್ಧಲಿಂಗನಂತ ಶುದ್ಧಗಳು ಶುದ್ಧಗಳು ಇರ್ಬೇಕಂತ.
ಅದಕ್ಕಾಗಿ ಬಳ್ಳೂರ್ಗಿ ಗ್ರಾಮದ ಸರ್ವ ಸದ್ಭಕ್ತರಿಗೆ ಈ ಸಭೆಯಲ್ಲಿ ಅನೇಕ ಗ್ರಾಮಗಳಿಂದ ಭಕ್ತಾದಿಗಳು ಕೂಡಿದ್ದಾರೆ.
ಹೌದಪ್ಪ, ಏನು ಮಾಡ್ಕೊಂಡ್ರಿ? ಹಾಂ, ಕೂಡ್ಯಾರಲ್ರಿ.
ಸರ್ವರಿಗೆ ನಾನು ಹೇಳುವುದು ಇಷ್ಟೇ ಅದ.
ಹ್ಯಾಂಗತ್ತ
ಯಾಕಂದ್ರೆ ಕಾರ್ಯಕ್ರಮ ಒಂದು ಪದ್ಧತಿಯ ಮೇರೆಗೆ ಪ್ರಾರಂಭ ಆಗಿ ಈ ಕೊನೆ ಹಂತಕ್ಕೆ ಬಂದದ.
ಬಂದದ
ಕಮಿಟಿಯ ಸರ್ವರೆಲ್ಲರೂ ಕೂಡಿದ್ದಾರೆ.
ಒಳಗೆ ಬೈಲಕತ್ತಾರ ಕುಸ್ತಿ ಅವರು.
ಏನಂತ ಕುಸ್ತಿಯವರು
ನಾವು ಯಾವಾಗ ಬಿಡ್ತಾರೋ ಇವರು ಅಂತಾರ.
ಅವ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ.
ಹೌದ
ಜಾತ್ರೆಯಲ್ಲಿ ಕುಸ್ತಿ ಹಾಡಿಕೆ ಇದ್ದಾಗ ಜಾತ್ರೆ, ಅದಕ್ಕೆ ಕುಸ್ತಿಯ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಮುಂದೆ ನಡೆದು ಹೋಗ್ತದೆ.
ಹೌದ ಹೊಕ್ಕದಲ್ಲ
ಅದಕ್ಕೆಲ್ಲ ತಾವೆಲ್ಲರೂ ಭಕ್ತಾದಿಗಳು ಸಾಕ್ಷಿರು ಇರಬೇಕಾಗ್ತದೆ. ಯಾಕಂದ್ರೆ ಸರ್ವಕ್ಕೂ ತಾವೆಲ್ಲ ಸರ್ವರ ಸಹಕಾರ ಇದಕ್ಕೆ ಬಹಳ ಮುಖ್ಯ ಅಗತ್ಯವಾದಂಥ ವಿಚಾರದ.
ಐತಲ್ಲ
ಅಂದಾಗೆ ಈ ಒಂದು ಕಾರ್ಯಕ್ರಮ ಜಾತ್ರೆ ಯಶಸ್ಸಾಗಲಿಕ್ಕೆ ಸಾಧ್ಯ ಅದ.
ಆಯ್ತಿ.
ಅದು ನಂದಿ ಬಸವೇಶ್ವರರ ಅವರ ಕರುಣೆ ನಮಗೂ ನಿಮಗೂ ಐತೆ ಅಂತ ಹೇಳಿ ಇಂತಹ ಸತ್ಸಂಗ ಸಿಗಲಿಕ್ಕೆ ಸಾಧ್ಯ ಅದ.
ಹೌದು
ಮತ್ತೊಮ್ಮೆ ಈ ನಂದೇಶ್ವರನ ಜಾತ್ರೆ ನಡಿಬೇಕಾದ್ರೆ ಒಂದು ವರ್ಷ ನಾವು ಕಾಯಬೇಕಾಗ್ತದೆ.
ಕಾಯ್ಬೇಕ.
ಈ ಸಿಕ್ಕ ಸಮಯದಲ್ಲಿ ನಾವು ಸದುಪಯೋಗ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು.
ಹೌದು
ಇಲ್ಲಿವರೆಗೆ ತಾವೆಲ್ಲ ಶಾಂತಿಯಿಂದ ಆಲಿಸಿದ್ದೀರಿ. ನಾನು ಕೊನೆಯ ಭಾಗದಲ್ಲಿ ಕೊನೆಯ ಒಂದು ಗೀತೆ ಲಚ್ಚಾಣದ ಸಿದ್ಧಲಿಂಗ ಮುತ್ತೆಯವರು ನಮ್ಮ ಹಿರಿಯರ ಅಪ ಅಪೇಕ್ಷೆ ಭಾಳ ಇತ್ತು.
ಕೊನೆ ಹೆಂಗತ್ ಕೇಳಿದ್ರೆ
ಲಚ್ಚಾಣ ಸಿದ್ಧಲಿಂಗ ಮುತ್ತೆಯವ್ರ ಪದ್ಯ ಹಾಡ್ರಿ ಅಂತೇಳಿ
ಒಂದು ಕ್ಯಾಲಿಯರ್ ಹಾಡ್ಬಿಟ್ರು ಒಪ್ಪ ಕವಿಗಳು.
ಆ ಅವ್ರ ಸ್ಮರಣೆ ಸ್ವಲ್ಪದರಲ್ಲಿ ಮಾಡಿ ನಾವು ಮುಕ್ತರಾಗಬೇಕಾಗ್ತದೆ.
ಹೌದು
ಅದಕ್ಕೆ ಖ್ಯಾಲಿ ರೂಪದಲ್ಲಿ ಕವಿಗಳು ವರ್ಣನೆ ಮಾಡ್ಯಾರ ಸಿದ್ಧಲಿಂಗ ಮುತ್ತೆಯವ್ರ ಚರಿತ್ರೆ.
ಹ್ಯಾಂಗ ಹೇಳ್ರಲ್ಲ.
ಸಿದ್ಧಲಿಂಗನಂಥವರು ಸಿದ್ಧಲಿಂಗನಂಥವರು ಶುದ್ಧ ಗುರುಗಳು ಇರಬೇಕು ಎಂಥವರು. ಸಿದ್ಧಲಿಂಗನಂಥವರು ಶುದ್ಧ ಗುರುಗಳು ಇರಬೇಕು ಎಂಥವರು. ಸಿದ್ಧ ಜನಿಸಿ ಬಂದರ ಕಕ್ಕಳ ಮೇಲಿ ಊರಲ್ಲಿ ಜನನಿ ನಾಗಮ್ಮ ಜನಕ ಲಚ್ಚಪ್ಪರಲ್ಲಿ. ಜನಸಿ ಬಂದರ ಕಕ್ಕಳ ಮೇಲಿ ಊರಲ್ಲಿ ಜನನಿ ನಾಗಮ್ಮ ಜನಕ ಲಚ್ಚಪ್ಪರಲ್ಲಿ. ಆಹಾ ಶಂಕರ್ಲಿಂಗ ಶಂಕರ್ಲಿಂಗ ಮುತ್ತಾರ ಪರಮ ಶಿಷ್ಯನಾಗಿ, ಶಂಕರ್ಲಿಂಗ ಮಹಾರಾಜರ ಪರಮ ಶಿಷ್ಯರಾಗಿ ಕಿಂಕರ ಭಕ್ತಿಲೆ ದುಡುಕೊಂಡವರು ಶುದ್ಧ ಗುರುಗಳು. ಆ ಸಿದ್ಧ ಆಹಾ ಏ ಲಿಂಗನಂತವರು. ಆಹಾ ಸಂಸಾರ ತ್ಯಾಗ ಮಾಡಿ ಸಣ್ಣ ವಯದಲ್ಲಿ ಶ್ರೀಶೈಲಕ ಹೋಗಿ ಕೂತ್ರು ಕಮರಿ ಮಠದಲ್ಲಿ. ಆ ಸಂಸಾರ ತ್ಯಾಗ ಮಾಡಿ ಸಣ್ಣ ವಯದಲ್ಲಿ ಶ್ರೀಶೈಲಕ ಹೋಗಿ ಕೂತ್ರು ಕಮರಿ ಮಠದಲ್ಲಿ. ಮರಳಿ ಲಚ್ಚಣಕ ಬಂದು ನಾಮ ಗಳಿಸಿಕೊಂಡ್ರು, ಮರಳಿ ಲಚ್ಚಣಕ ಬಂದು ನಾಮ ಗಳಿಸಿಕೊಂಡ್ರು, ಮುಖಣ್ಣ ನಾ ನಾಮ್ ಪಡೆದವರು ಶುದ್ಧ ಗುರುಗಳು.
ಏ ಸಿದ್ಧಲಿಂಗ ಏ ಇರ್ಬೇಕ ಇಂಥವರು. ಮನಿ ಹಾಕದಿತ್ತು ಮಡ್ಡಿ ತಡವಾಳದಲ್ಲಿ. ಆ ಮನಿ ಹಾಕದಿತ್ತು ಮಡ್ಡಿ ತಡವಾಳದಲ್ಲಿ, ಅಗ್ನಿ ಹಾಯದಿತ್ರಿ ಲಕ್ಷಣದಲ್ಲಿ. ಮನಿ ಹಾಕದಿತ್ತು ಮಡ್ಡಿ ತಡವಾಳದಲ್ಲಿ, ಅಗ್ನಿ ಹಾಯದಿತ್ತು ಲಕ್ಷಣದಲ್ಲಿ. ಅಗ್ನಿ ತಯಾರಾತೋ ಸಿದ್ಧಲಿಂಗ ಬರಲಿಲ್ಲ, ಅಗ್ನಿ ತಯಾರಾತೋ ಸಿದ್ಧಲಿಂಗ ಬರಲಿಲ್ಲ, ದಾರಿ ನೋಡ ತಾರ ಲಕ್ಷಣದವರು ಸುದ್ದ ಗುರುಗಳು. ಕೆಟ್ಟ ಗುಣ ಹುಟ್ಟಿ ಸಾಹುಕಾರರಲ್ಲಿ ಆ ಮಡ್ಡಿ ತಳವಾಳದಲ್ಲಿ ಮನಿ ಹಾಕುವಂತ ಕೆಲಸ ನೇಮಿಸಿದ್ರಂತ.
ಹೌದಪ್ಪ.
ಸಿದ್ಧಲಿಂಗ ಮುತ್ಯವರು ಬಡಿಗ್ತನ ಮಾಡುವಂತ ಕಾಯಕ ಮಾಡ್ತಿದ್ರು.
ಹೌದು ಹೌದು.
ಮಡ್ಡಿ ತಳವಾಳದಲ್ಲಿ ಸಾಹುಕಾರ ಮನಿ ಹಾಕುವ ಕೆಲಸ ಹಿಡ್ದಾರ.
ಹೌದಪ್ಪ, ಮನಿ ಹೊಚ್ಚೋದೈತಿ
ಅವತ್ತೇ ಅಗ್ನಿ ಇತ್ತು ಎಲ್ಲಿ ಲಚ್ಚಾನದಲ್ಲಿ.
ಲಕ್ಷಣದಲ್ಲಿ.
ಪ್ರತಿ ವರ್ಷ ಅಗ್ನಿ ಹಾಯುವಂತ ನೇಮಿತ್ತು ಸಿದ್ಧಲಿಂಗ ಮುತ್ಯವರು.
ಹೆಂಗತ್ತ?
ಅದಕ್ಕೆ ಸಾಹುಕಾರ ಅಂತಾನೆ ಇವತ್ತ ಲಚ್ಚಾನ ಅಗ್ನಿ ಅದ, ಸಿದ್ದಪ್ಪ ಹೋಗ್ತಾನ ಹೋಗ್ ಗುರುಬಾರ್ದಂತ ಹೇಳಿ
ಯಾ ಬಾಗ್ಲ ಕೂತಿರತ್ತ.
ಏನ್ ಮಾಡ್ತಾನ ಸಾಹುಕಾರ?
ಏನ್ ಮಾಡ್ತಾನ್ರಿ?
ಕೆಟ್ಟ ಗುಣ ಹುಟ್ಟಿ ಸಾಹುಕಾರನಲ್ಲಿ ಬಿಟ್ಟು ಹೋಗಬೇಡ ಮನಿ ಹಾಕುವುದಿಲ್ಲಿ. ಕೆಟ್ಟ ಗುಣ ಹುಟ್ಟಿ ಸಾಹುಕಾರನಲ್ಲಿ ಬಿಟ್ಟು ಹೋಗಬೇಡೋ ಮನಿ ಹಾಕುವುದಿಲ್ಲಿ. ಗಟ್ಟಿ ಸಾಹುಕಾರ ಬಾಗ್ಲಾಗ ಕೂತುಕೊಂಡ, ಗಟ್ಟಿ ಸಾಹುಕಾರ ಬಾಗ್ಲಾಗ ಕೂತುಕೊಂಡ, ಲಚ್ಚಾನದಾಗ ಅಗ್ನಿ ಹಾಯ್ದವರಿವರು ಸುದ್ದ ಗುರುಗಳು. ಏ ಸಿದ್ಧಲಿಂಗ ಆ ಸಿದ್ಧಲಿಂಗನಂತವರು. ಜಾತ್ರೆ ಮಾಡಿ ಬಂದು ಜನ ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ಯಾರ ಬಾಯಿಲಿ. ಆ ಜಾತ್ರೆ ಮಾಡಿ ಬಂದು ಜನ ಊರಲ್ಲಿ ಸಿದ್ಧಲಿಂಗನ ಸುದ್ದಿ ಹೇಳ್ಯಾರ ಬಾಯಿಲಿ. ಗಾಬರಾಗಿ ಸಾಹುಕಾರ ಗಲ್ಲ ಗಲ್ಲ ಬಡ್ಕೊಂಡ, ಗಾಬರಾಗಿ ಸಾಹುಕಾರ ಗಲ್ಲ ಗಲ್ಲ ಬಡ್ಕೊಂಡ, ಸಿದ್ಧಲಿಂಗರ ಪಾದಕ ಬಾಗಿದರು ಸುದ್ದ ಗುರು.
ಸಿದ್ಧಲಿಂಗ ಹೋದ್ರು ಜಿಗಜಿಣಗಿ ಊರಲ್ಲಿ, ಜಳಕ ಮಾಡಿಸೋದಕ್ಕೆ ಒಯ್ದ್ರು ಬತ್ಸಾಲದಲ್ಲಿ.
ಹೆಂಗತ್ತ?
ಜಿಗಜಿಣಗಿ ಕೌದಪ್ಪ ಮುತ್ಯ ಅವರು, ಅವರು ವೈರಾಗ್ಯ ಮೂರ್ತಿಗಳು.
ಹೌದಪ್ಪ. ಹೌದು.
ಸಿದ್ಧಲಿಂಗಪ್ಪ ಅವರು ವರಿಗೆ ಹಚ್ತಾರತ್ತ, ಎಷ್ಟು ಶಕ್ತಿ ಇರಬೇಕು.
ವರಿ ಹಚ್ಚಿ. ಹೌದು.
ಸಿದ್ಧಲಿಂಗರಿಗೆ ವರಿಗೆ ಹಚ್ಚಲಕ್ಕ ಕರ್ಸಿದ್ರತ್ತ ಜಿಗಜಿಣಗಿ ಗ್ರಾಮಕ್ಕ.
ಹೌದಪ್ಪ.
ಅಲ್ಲಿ ಏನ್ ಹೇಳ್ತಾರೆ ಕೌದಪ್ಪ ಮುತ್ಯ ಅವರು?
ಏನ್ ಹೇಳ್ತಾರೆ ಭಕ್ತರಿಗೆ?
ಸಿದ್ಧಲಿಂಗ ಹೋದ್ರು ಜಿಗಜಿಣಗಿ ಊರಲ್ಲಿ, ಜಳಕ ಮಾಡಿಸೋದಕ್ಕ ಒಯ್ದ್ರು ಬಚ್ಚಾಲದಲ್ಲಿ. ಬತ್ಲೆ ಮಾಡಿ ಸಿದ್ಧಲಿಂಗಗ ಎರೀರಿ ಅಂತ, ಬತ್ಲೆ ಮಾಡಿ ಸಿದ್ಧಲಿಂಗಗ ಎರೀರಿ ಅಂತ ಕೌದಪ್ಪ ಮುತ್ತೆ ಇವ್ರಿಗೆ ವರಿ ಹಚ್ಚಿದರು. ಶುದ್ಧ ಗುರುಗಳು ಭಕ್ತಿ ಸಂಪನ್ನರು ನಮ್ಮ ಚಿದರು ಸಿದ್ಧ
ಹೌದಪ್ಪ. ಖರ್ಚು ಏನ್ ಮಾಡ್ತಾರ?
ಕರೆಸಿ ಮಠದಲ್ಲಿ ಭಕ್ತರು ಇದ್ರು, ಭಕ್ತರು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ತುಂಬಿತ್ತು ಮಠ.
ಹೌದಾ? ಹಾ.
ಸಿದ್ದಪ್ಪ ಮುತ್ಯ ಕರೆದ್ರಂತೆ.
ಕರ್ದು ಏನಂತಾರ?
ಏ ಸಿದ್ದಪ್ಪ ಬಹಳ ಹೈರಾಣಾಗಿ ಬಂದಾನ ಲಕ್ಷಣದಿಂದ, ಇನ್ನು ಚಂದ ಜಳಕ ಮಾಡಿಸ್ರಿ ಒಯ್ದು ಮನ್ಯಾಗ ಎಲ್ಲಿ ಬಚ್ಚಲಾಗ ಅಂತ ಹೇಳಿ ಏ ಆಜ್ಞೆ ಮಾಡ್ತಾರಂತ ಭಕ್ತಾದಿಗಳಿಗೆ.
ಹೌದಪ್ಪ. ಹೇಳವ್ರ. ಹೌದು.
ಸಿದ್ಧಲಿಂಗ ಹೋದ್ರು ಜಿಗು ಜಿಣಿಗಿ ಊರಲ್ಲಿ, ಜಳಕ ಮಾಡಿಸೋದಕ್ಕ ಒಯ್ದರು ಬಚ್ಚಾಲದಲ್ಲಿ. ಆ ಬತ್ಲೆ ಮಾಡಿ ಸಿದ್ಧಲಿಂಗಗ ಎರೀರಿ ಅಂತ, ಬತ್ಲೆ ಮಾಡಿ ಸಿದ್ಧಲಿಂಗಗ ಎರೀರಿ ಅಂತ ಕೌದಪ್ಪ ಮುತ್ತ ಇವ್ರಿಗೆ ವರಿ ಹಚ್ಚಿದರು. ಸುದ್ದ ಗುರುಗಳು. ಬತ್ಲೆ ಮಾಡಿ ಎಣ್ಣೆ ಹಚ್ಚಾರ ಕೈಲಿ, ಬತ್ಲೆ ಮಾಡಿ ಎಣ್ಣೆ ಹಚ್ಚಾರ ಕೈಲಿ, ಹೆಣ್ಮಕ್ಳು ಕೈ ಆಡಿಸಿ ಸರ್ವಾಂಗದಲ್ಲಿ. ಬತ್ಲೆ ಮಾಡಿ ಎಣ್ಣೆ ಹಚ್ಚಾರ ಕೈಲಿ, ಹೆಣ್ಮಕ್ಳು ಕೈ ಆಡಿಸಿ ಸರ್ವಾಂಗದಲ್ಲಿ. ಕೌದಪ್ಪ ಮುತ್ತ ಕಿಡಿಕ್ಯಾಗ ಹಣಿಕೆ ಹಾಕಿ ನೋಡ್ತಿದ್ದ, ಕೌದಪ್ಪ ಮುತ್ತ ಕಿಡಿಕ್ಯಾಗ ಹಣಿಕೆ ಹಾಕಿ ನೋಡ್ತಿದ್ದ, ಸಣ್ಣ ಕೂಸಾಗಿ ಸಿದ್ಧಲಿಂಗ ಆಡ್ತಿದರು. ಸುದ್ದ ಗುರುಗಳು.
ವರ್ಣನ ತಿರುದಿಲ್ಲ ಒಂದೇ ನಾಲ್ಗಿಲಿ, ವರ್ಣನ ತಿರುದಿಲ್ಲ ಒಂದೇ ನಾಲ್ಗಿಲಿ, ಸಾವಿರಾರು ಸ್ಥಾನಗಳಿಸಿ ಭಾರತದಲ್ಲಿ. ವರ್ಣನ ತಿರುದಿಲ್ಲ ಒಂದೇ ನಾಲ್ಗಿಲಿ, ಸಾವಿರಾರು ಸ್ಥಾನಗಳಿಸಿ ಭಾರತದಲ್ಲಿ. ಅಂದೇ ವಾಡಿವರ ಕವಿ ಗವಿಷ ಬಂದು, ಅಂದೇ ವಾಡಿವರ ಕವಿ ಗವಿಷ ಬಂದು, ಭಕ್ತಿಲೆ ಗುರು ಚರಣಕ ಬಾಗಿದರು. ಸುದ್ದ ಗುರುಗಳು ಇರ್ಬೇಕ ಇಂಥವರು, ಲಿಂಗನಂತವರು ಸುದ್ದ ಗುರುಗಳು, ಏ ಸಿದ್ಧಲಿಂಗನಂತವರು. ಆಗುವೇನೋ ಶ್ರೀ ಮಲ್ಲಿನಾಥ, ಆರುತಿ ಬೆಳಗುವೇನೋ ಶ್ರೀ ಮಲ್ಲಿನಾಥ, ಆರುತಿಯ ಶ್ರೀ ಮಲ್ಲಿನಾಥ ಹರ ಮಲ್ಲಿನಾಥ, ಶ್ರೀ ಮಲ್ಲಿನಾಥ ಹರ ಮಲ್ಲಿನಾಥ, ಶರಣು ಶರಣಾರತಿ ಗುರುವೇ ಪುಣ್ಯ ಪ್ರಖ್ಯಾತ, ಶರಣು ಶರಣಾರತಿ ಗುರುವೇ ಪುಣ್ಯ ಪ್ರಖ್ಯಾತ. ನೀ ಜಗದ್ಭರಿತ ನಾನಿನ್ನ ಬೆರೆತ, ನೀ ಜಗದ್ಭರಿತ ನಾನಿನ್ನ ಬೆರೆತ, ನಾನು ನೀನು ಏಕಾಗಿ ಭವ, ನಾನು ನೀನು ಏಕಾಗಿ ಪಾವನ ಚರಿತ. ಬುದ್ರುಕ ಅಂಧೇವಾಡಿ ಭವ ಹರಿ ಚರಿತ, ಬುದ್ರುಕ ಅಂಧೇವಾಡಿ ಭವ ಹರಿ ಚರಿತ, ಗೈವಿಶಾನ ಗುರುವರ ಶ್ರೀ ಮಲ್ಲಿನಾಥ, ಗೈವಿಶಾನ ಗುರುವರ ಶ್ರೀ ಮಲ್ಲಿನಾಥ. ಆ ಆರುತಿ ಬೆಳಗುವೆನೋ ಶ್ರೀ ಮಲ್ಲಿನಾಥ. ನಂದಿ ಬಸವೇಶ್ವರ ಮಹಾರಾಜ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ, ಸಾಧು ಸಕಲ ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾ.